Good morning friends. ಇವತ್ತು ನಾವು ಮತ್ತೊಮ್ಮೆ ಹೊಸ ಹೊಸ ಪದಪುಂಜಗಳನ್ನ ತಿಳಿಯೋಣ. ಅವುಗಳಿಗೆ ನಾವು ಇಂಗ್ಲೀಷಲ್ಲಿ phrases ಅನ್ಬೇಕು, phrases ಅನ್ಬೇಕು. Phrases ಮತ್ತೆ ಓದಿದ್ರೆ ಇಂಗ್ಲೀಷುನಲ್ಲಿರುವ ಹೊಸ ಪದಗಳನ್ನ ಅರ್ಥ ಮಾಡಿಕೊಳ್ಳೋಕ್ಕೆ ಆಗುತ್ತೆ. ಹಾಗೆ ನಿಮಗೆ ಫ್ರೇಸಸ್ನ ಅರಿವಿದ್ರೆ ಚೆನ್ನಾಗಿ ಮಾತಾಡೋಕ್ಕಾಗುತ್ತೆ. ಅಂದರೆ ನಿಮಗೆ ಇಂಗ್ಲೀಷು ಬೇರೆಯವ್ರ ಜೊತೆ ಮಾತಾಡಲಿಕ್ಕೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ಫ್ರೇಸಸ್ಸು ನಿಮಗೆ ಗೊತ್ತಿದ್ರೆ ಕೆಲವು ಆಸಕ್ತಿದಾಯಕ ವಾಕ್ಯಗಳನ್ನ ಇಂಗ್ಲೀಷಲ್ಲಿ ಬರೆಯಲಿಕ್ಕೆ ಆಗುತ್ತೆ. ಜೊತೆಗೆ ನೀವು ನಿಮ್ಮ ಬಗ್ಗೆ ಬೇರೆಯವರಿಗೆ ಹೇಳಲಿಕ್ಕೆ ಫ್ರೇಸಸ್ಸು ಸಹಾಯ ಮಾಡ್ತವೆ ಅಂತ ಹೇಳ್ತಾ ಇವತ್ತಿನ ಮೊದಲನೇ ಫ್ರೇಸಸ್ಸು ಇದು alpha and omega. Alpha and omega ಅಂದರೆ ಕನ್ನಡದಲ್ಲಿ ಪ್ರಾರಂಭ ಮತ್ತು ಕೊನೆ ಅಂತ ಅರ್ಥ ಬರುತ್ತೆ. ಅದನ್ನೇ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ the beginning and the end. ಇಲ್ಲಿ ಬಿಗಿನಿಂಗು ಅಂದರೆ ಪ್ರಾರಂಭ, ಎಂಡು ಅಂದರೆ ಮುಕ್ತಾಯ ಅಥವಾ ಕೊನೆ ಅಂತ ಅರ್ಥ ಬರುತ್ತೆ. Next phrase is angel's visit. ಅಂದರೆ ಕನ್ನಡದಲ್ಲಿ ಹೇಳಬೇಕಾದ್ರೆ ನಾವು ಹೇಳಬೇಕು ಸಂತೋಷಕರವಾದ ಭೇಟಿ ಅಥವಾ ಅಪರೂಪದ ಆಗಮನ ಹೇಳಬೇಕು. ಆ್ಯಂಜಲ್ಸು ವಿಸಿಟ್ನ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ pleasant visit or rare visit ಅನ್ಬೇಕು. ಅಫ್ಕೋರ್ಸ್ ಹಾಗೆ ಕೂಡ ಬರೀಬೇಕು. Next phrase is castles in the air. ಅಂದರೆ ಕಾಲ್ಪನಿಕ ಯೋಜನೆಗಳು. ಕಾಲ್ಪನಿಕ ಯೋಜನೆಗಳಿಗೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು ಇಮ್ಯಾಜಿನರಿ ಸ್ಕೀಮ್ಸ್ ಅನ್ಬೇಕು. ಅಫ್ಕೋರ್ಸ್ ಹಾಗೆ ಕೂಡ ಬರೀಬೇಕು ಅಂತ ಹೇಳ್ತಾ ಇದ್ದೀನಿ. Next phrase is the coast is clear. ಅಂದರೆ ಯಾವುದೇ ಅಡೆತಡೆ ಇಲ್ಲದ ಅಂತ ಅರ್ಥ ಬರುತ್ತೆ. ಯಾವುದೇ ಅಡೆತಡೆ ಇಲ್ಲದ ಅನ್ನೋಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು there is a no danger of interference. ಅಂದರೆ ಯಾವುದೇ ಅಡೆತಡೆ ಇರಲ್ಲ ಅಂತ ಹೇಳ್ಬೋದು. ಅದಕ್ಕೆ ಫ್ರೇಸ್ ಮೂಲಕ ಹೇಳ್ಬೇಕಾದ್ರೆ the coast is clear. ಇಲ್ಲಿ ಕೋಸ್ಟು ಅಂದರೆ ಕನ್ನಡದಲ್ಲಿ ಕಡಲ ಕಿನಾರೆ ಅಂತ ಅರ್ಥ ಬರುತ್ತೆ. ಕಡಲ ಕಿನಾರೆ ಯಾವುದೇ ಅಡೆತಡೆ ಬರಲಿಕ್ಕಿಲ್ಲ. ಆಗ ನಾವು ಹೇಳಬೇಕು the coast is clear. ಅಂದರೆ ಸುನಾಮಿ ಬರಲ್ಲ, ಹಾಗೆ ಯಾವುದೇ ದೊಡ್ಡ ದೊಡ್ಡ ಜಲಚರ ಪ್ರಾಣಿಗಳು ಬರಲ್ಲ ಅಂತ ಇದ್ದಾಗ ನಾವು ಹೇಳಬೇಕು the coast is clear ಅಂತ ಹೇಳಬೇಕು. Next phrase is confusion versus confounded. Confusion versus confounded ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಇನ್ನೂ ಹೆಚ್ಚಿನ ಅವ್ಯವಸ್ಥೆಯ ಸ್ಥಿತಿ ಅಂತಾಗುತ್ತೆ. ಮೊದಲೇ ಅವ್ಯವಸ್ಥೆ ಇರುತ್ತೆ, ಈಗ ಮತ್ತೊಮ್ಮೆ ತುಂಬ ತುಂಬ ಅವ್ಯವಸ್ಥೆ ಇದ್ದಾಗ ನಾವು ಫ್ರೇಸ್ ಮೂಲಕ ಹೇಳ್ಬೇಕಾದ್ರೆ ಕನ್ಫ್ಯೂಷನ್ನು ವರ್ಸಸ್ ಕಾನ್ಫೌಂಡೆಡ್ ಅನ್ಬೇಕು. ಅದನ್ನೇ ಇಂಗ್ಲೀಷ್ ಹೇಳ್ಬೇಕಾದ್ರೆ a still worse state of disorder ಅನ್ಬೇಕು.
ಅಫ್ಕೋರ್ಸ್ ಅದನ್ನು ಕೂಡ ಬರೀಬೇಕು. Next phrase is yet daggers drawn. Yet daggers, sorry, yet daggers drawn ಅಂದರೆ ಬದ್ಧ ವೈರಿಗಳು ಅಂತ ಅರ್ಥ ಬರುತ್ತೆ. ಅದನ್ನೇ ಇಂಗ್ಲೀಷಲ್ಲಿ ಹೇಳ್ತಾರೆ ಬಿಟರ್ಲಿ ಹಾಸ್ಟೈಲ್. ಬಿಟರ್ಲಿ ಹಾಸ್ಟೈಲ್ ಅಂದರೆ ಬದ್ಧ ವೈರಿಗಳ ಅಂತ ಅರ್ಥ ಬರುತ್ತೆ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ. ನೆಕ್ಸ್ಟು ಫ್ರೇಸು is double dealing. ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಮೋಸ ಅಥವಾ ಕಪಟ ಅಂತ ಅರ್ಥ ಬರುತ್ತೆ. ಮೋಸ ಅಥವಾ ಕಪಟ ಅನ್ನೋಕ್ಕೆ ಇಂಗ್ಲೀಷಲ್ಲಿ ಒಂದೇ ಒಂದು ಇಂಗ್ಲೀಷ್ ಪದ ಇದೆ, ಅದಕ್ಕೆ ಹೇಳಬೇಕು ಟ್ರಿಕರಿ. ಅದನ್ನೇ ಇಂಗ್ಲೀಷಲ್ಲಿ ಫ್ರೇಸ್ ಮಾಡ್ಕೋಬೇಕಾದ್ರೆ ಡಬಲ್ ಡೀಲಿಂಗು ಅಂತ ಹೇಳ್ಬೇಕಾಗುತ್ತೆ. Next and last phrase is dull as a ditch water. ಅದನ್ನೇ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಅತಿ ನೀರಸವಾದ ಅಂತ ಅರ್ಥ ಬರುತ್ತೆ. ಅದನ್ನೇ ಇಂಗ್ಲೀಷ್ ಹೇಳ್ಬೇಕಾದ್ರೆ ಹೋಲಿ ಅನ್ಇಂಟ್ರೆಸ್ಟಿಂಗ್ ಅನ್ಬೇಕಾಗುತ್ತೆ. Dull as a ditch water ಅಂದರೆ ಹೋಲಿ ಅನ್ಇಂಟ್ರೆಸ್ಟಿಂಗ್ ಅನ್ಬೇಕಾಗುತ್ತೆ. ಅರ್ಥ ಅತಿ ನೀರಸವಾದ ಅಂತ ಅರ್ಥ ಬರುತ್ತೆ. ಇವತ್ತಿಗೆ ಇಷ್ಟು ಸಾಕು. ಮತ್ತೆ ಸಂಜೆ ಸಿಗೋಣ. ಅವ್ರು ಕೂಡ ಹೊಸ ಹೊಸ ಇಂಗ್ಲೀಷು ಫ್ರೇಸ್ನ ತಿಳಿಯೋಣ ಮತ್ತು ಕಲಿಯೋಣ. ಇಲ್ಲಿ ವರ್ಡ್ಸು ಅಂದರೆ ಕನ್ನಡದಲ್ಲಿ ಪದಪುಂಜಗಳು ಅಂತ ಅರ್ಥ ಬರುತ್ತೆ. ಹೊಸ ಹೊಸ ಪದಪುಂಜಗಳನ್ನ ಸಂಜೆ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡು ಆದಮೇಲೆ ಡೆಫಿನೆಟಾಗಿ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ ಮತ್ತು ಲಾಸ್ಟ್ ಮಾಡಿ. Thank you very much.